ರೈಟ್ ರೈಟ್ ಕುಮಾರಸ್ವಾಮಿ ಒಂದೇ ಗಳಿಗೆ ಒಂದೇ ಗಳಿಗೆ ಕುಮಾರಸ್ವಾಮಿ ಅವರು ನೇರ ಸಂಪರ್ಕದಲ್ಲಿ. ನಮಸ್ಕಾರ ಕುಮಾರಸ್ವಾಮಿ ಅವರೇ, ನಮಸ್ಕಾರ. ಧ್ವನಿ ತಲುಪ್ತಾ ಇದೆ ಅಂತ ಭಾವಿಸ್ತೀನಿ.
ನಮಸ್ಕಾರ ನಮಸ್ಕಾರ ಅಮ್ಮ, ನಮಸ್ಕಾರ.
ಮೂರರಲ್ಲಿ ಎರಡು ಗೆಲುವು, ನಿಮ್ಮ ಮೊದಲ ಪ್ರತಿಕ್ರಿಯೆ ಸರ್ ಇದಕ್ಕೆ?
ಹೇಳಿಮ್ಮ, ನಮಸ್ತೆ, ಕೇಳ್ತಾ ಇದೆ. ನಾವು ಮೂರು ಜ ಮೂರು ಸ್ಥಾನದಲ್ಲೂ ಗೆಲ್ತೀವಿ ಅಂತಕ್ಕಂಥ ನಿರೀಕ್ಷೆ ನಮ್ಮಲ್ಲಿತ್ತು. ಆದರೆ ಇವತ್ತಿನ ಒಟ್ಟಾರೆ ಫಲಿತಾಂಶದ ಬಗ್ಗೆ ಸಂಪೂರ್ಣವಾದಂಥ ಒಂದು ಆ ನಮ್ಮ ಒಂದು ಸಂತೋಷ ಇಲ್ಲದೇ ಇದ್ದರೂ ಈ ಒಂದು ಚುನಾವಣೆಯ ಫಲಿತಾಂಶ ಇವತ್ತು ಬಿ ಜೆ ಪಿ ಮತ್ತು ಜೆ ಡಿ ಎಸ್ನಿಂದ ಸುಮಾರು ಹದಿನೆಂಟು ಅಥವಾ ಹದಿನೆಂಟು ಸ್ಥಾನಗಳನ್ನು ಇವತ್ತು ನಾವೇನು ಗುರಿಯನ್ನು ಮುಟ್ಟಿದ್ದೇವೆ. ಕೆಲವು ನಮ್ಮ ಒಂದು ಸಣ್ಣ ಪುಟ್ಟ ಸಮಸ್ಯೆಗಳಿರ್ಬೋದು, congress ನ ಕೆಲವು ಅಧಿಕಾರದ ದುರುಪಯೋಗ ಮತ್ತು ಹಣದ ಒಂದು ಅವರ ದೊಡ್ಡ ಮಟ್ಟದ ವೆಚ್ಚ ಏನಿದೆ ಅದರಿಂದ ಇವತ್ತು ನಾವು ಇಪ್ಪತ್ತೈದು ಸ್ಥಾನವನ್ನು ರೀಚ್ ಆಗ್ತಕ್ಕಂಥದ್ದು ಏನಿತ್ತು ನಮ್ಮ ಗುರಿ, ಅದು ಮುಟ್ಟೋದ್ರಲ್ಲಿ ಸ್ವಲ್ಪ ನಾವು ಹಿಂದೆ ಹಿಂದೆ ಇದ್ದೇವೆ. ಆದರೆ ಮುಂದಿನ ದಿನಗಳಲ್ಲಿ ನಾಡಿನ ಜನತೆ ಈ ಒಂದು ಬಿ ಜೆ ಪಿ ಮತ್ತು ಜೆ ಡಿ ಎಸ್ನ ಒಂದು ಹೊಂದಾಣಿಕೆ ಏನಿದೆ, ಮೈತ್ರಿ ಮೈತ್ರಿಯ ಹೊಂದಾಣಿಕೆ, ಜನತೆ ಇವತ್ತು ಇಡೀ ರಾಜ್ಯದಲ್ಲಿ ಇದಕ್ಕೆ ಸಹಮತವನ್ನು ವ್ಯಕ್ತಪಡಿಸಿದ್ದಾರೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ.
ಅಲ್ಲಿ ಡಿಸ್ಕಸ್ ಆಗ್ತಾ ಇದ್ದ ವಿಚಾರ ಸರ್, ಹಾಸನದಲ್ಲಿ ಗೆಲುವು ಆಗದೆ ಇದ್ದಿದ್ದೆ ಸದ್ಯದ ಮಟ್ಟಿಗೆ ನಿರಾಳ ಆಯ್ತು jds ಪಾಲಿಗೆ ಅಂತ.
ಇಲ್ಲ, ಅದ್ರ ಬಗ್ಗೆ ನಾನೀಗ ಸಾರ್ವಜನಿಕವಾಗಿ ಚರ್ಚೆ ಮಾಡ್ಲಿಕ್ಕೆ ಹೋಗೋದಿಲ್ಲ.
ಹ್ಮ್
ಮುಂದಿನ ದಿನಗಳಲ್ಲಿ ಇವತ್ತೇನು ಒಂದು ಆ ಒಂದು ಹಾಸನದ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಒಂದು ತನಿಖೆಗಳು ನಡೀತಾ ಇದೆ. ಆ ತನಿಖೆಗಳು ಬಂದ ನಂತರ ಚರ್ಚೆ ಮಾಡೋಣ. ಈಗ ನಾನು ಅದ್ರ ಬಗ್ಗೆ ಚರ್ಚೆ ಮಾಡ್ಲಿಕ್ಕೂ ನೀವು ಹೇಳ್ತಕ್ಕಂಥ ರೀತಿಯಲ್ಲಿ ನಾವು ಚುನಾವಣೆಯಲ್ಲಿ ಗೆದ್ದಿದ್ರೂ ಸಹ ಇವತ್ತು ಗೆದ್ದಿದ್ರೂ ಸಹ ಗ್ಯಾರಂಟಿ ಯೋಜನೆಗಳಿಂದ ಏನು ಸರ್ಕಾರ ಹತ್ತು ಸೀಟ್ ಗೆದ್ದಿಲ್ಲ.
ನೇತೃತ್ವದ ಸರ್ಕಾರ, ಗ್ಯಾರಂಟಿ ಯೋಜನೆಗಳು,
ಇದು ನನ್ನ ಅಭಿಪ್ರಾಯದಲ್ಲಿ ಗ್ಯಾರಂಟಿ ಯೋಜನೆಯನ್ನ ಜನತೆ ತಿರಸ್ಕಾರ ಮಾಡಿದ್ದಾರೆ.
ಹ್ಮ್
ಗ್ಯಾರಂಟಿ ಯೋಜನೆಗಳನ್ನ ಇವತ್ತು ಜನತೆ ಒಪ್ಪಿದ್ರೆ congress ಇವತ್ತು ಇಪ್ಪತ್ತು ಸ್ಥಾನ ಗೆಲ್ಲಬೇಕಾಗಿತ್ತು. ಇವತ್ತು ಅವರು ಹತ್ತು ಸ್ಥಾನವನ್ನು ಗೆದ್ದಿರ್ತಕ್ಕಂಥದ್ದು ಗ್ಯಾರಂಟಿ ಯೋಜನೆಗಳಿಂದ ಅಲ್ಲ. ಇವತ್ತು ಹಲವಾರು ಕ್ಷೇತ್ರಗಳಲ್ಲಿ ಮಂತ್ರಿಗಳ ಕುಟುಂಬದಿಂದಲೇ ಏನು ಚುನಾವಣೆಗೆ ಸ್ಪರ್ಧೆ ಮಾಡಿಸಿದ್ರು, ಅವರು ಆ ಕ್ಷೇತ್ರಗಳಲ್ಲಿ ಯಾವ ರೀತಿ ಅಧಿಕಾರವನ್ನು ದುರುಪಯೋಗ ಪಡಿಸ್ಕೊಳ್ತಕ್ಕಂಥದ್ರ ಮುಖಾಂತರ ಹೆಚ್ಚಿನ ಹಣವನ್ನು ವ್ಯಯ ಮಾಡೋದ್ರ ಮುಖಾಂತರ ಚುನಾವಣೆಗಳು ನಡೆದಿದೆ ಅಂತಕ್ಕಂಥದ್ದು ನಮ್ಮ ಮುಂದೆ ಇದೆ ಇವತ್ತು. ಅದರಿಂದ ಇವತ್ತು ಈ ಗ್ಯಾರಂಟಿ ಯೋಜನೆಗಳಿಂದ ಈ ಹತ್ತು ಸೀಟನ್ನ ಗೆದ್ದಿದ್ದಾರೆ ಅಂತಕ್ಕಂಥದ್ದು ಅದೇ ಭ್ರಮೆಯಲ್ಲಿ ಅವರಿದ್ರೆ ಅದು ಮುಂದುವರಿಸಲಿ, ಆಮೇಲೆ ಮುಂದಕ್ಕೆ ಅದರ ಬಗ್ಗೆ ಚರ್ಚೆ ಮಾಡೋಣ.
ಸರ್, ನಮ್ ಜೊತೆಯಲ್ಲಿ ಹಿರಿಯ ಪತ್ರಕರ್ತರಿದ್ದಾರೆ.
ಈಗ ಅವರ ಕ್ಷೇತ್ರಗಳಲ್ಲಿ ಒಂದು ನಾನು ಹೇಳೋದು ಮರ್ತೆ, ಮುಖ್ಯಮಂತ್ರಿಗಳ ಮುಖ್ಯಮಂತ್ರಿ ಮುಖ್ಯಮಂತ್ರಿಗಳ ಕ್ಷೇತ್ರ ಮೈಸೂರು, ಕೊಡಗು ಮೈಸೂರು ಕ್ಷೇತ್ರದ ಇರ್ಬೋದು, ಬೆಂಗಳೂರು ಗ್ರಾಮಾಂತರ ಉಪಮುಖ್ಯಮಂತ್ರಿಗಳಿರ್ತಕ್ಕಂಥ ಕ್ಷೇತ್ರಗಳೇ ಸೋತಿದ್ದಾರೆ.
ಎಸ್ ಸರ್, ಹೌದು, ಹ್ಮ್
ಇವತ್ತು ಗ್ಯಾರಂಟಿ ಇವತ್ತು ಜನತೆ ಅವ್ರಿಗೆ ಒಪ್ಪಿಗೆ ಇದ್ದಿದ್ರೆ ಈ ಯಾವುದು ಕ್ಷೇತ್ರಗಳು ಸೋಲಾಗಿರಲಿಲ್ಲ ಅವರು.
ಕುಮಾರಸ್ವಾಮಿ ಕುಮಾರಸ್ವಾಮಿ ಅವರು ಸೆಂಟ್ರಲ್ ಮಿನಿಸ್ಟರ್ ಆಗ್ತಾರಾ ಕುಮಾರಸ್ವಾಮಿ ಅವರು? ಸೆಂಟ್ರಲ್ ಮಿನಿಸ್ಟರ್ ಆಗ್ತಾರಾ ಅಂತ?
ಇಲ್ಲ, ನನಗೆ ನನಗೆ ಕೇಂದ್ರದ ಮಂತ್ರಿ ಆಗೋದಕ್ಕಿಂತ ಹೆಚ್ಚಾಗಿ ನಮ್ಮ ರಾಜ್ಯದ ಸಮಸ್ಯೆಗಳಿಗೆ ಪರಿಹಾರ ದೊರಕಬೇಕು.
ಹ್ಮ್ ರವೀಂದ್ರ ರೇಷ್ಮೆ ಅವರು ಇದ್ದಾರೆ, ಒಂದ್ ಪ್ರಶ್ನೆ ಕೇಳ್ತಾರೆ ಸರ್ ನಿಮ್ಗೆ.
ಸರ್ ಕುಮಾರಸ್ವಾಮಿ ಅವರೇ, ಅಭಿನಂದನೆಗಳು. ದ ಕಿರಿಯ ಅಣ್ಣ ನಾವು ಭಾರತ ದೇಶವನ್ನು ಒಡೆದು ದಕ್ಷಿಣ ಭಾರತ ಪ್ರತ್ಯೇಕ ಮಾಡ್ತೀವಿ ಅಂತಂದ್ರು.
Thank you sir, thank you.
ದೊಡ್ಡಣ್ಣ ನಾವು ರಾಮನಗರ ಜಿಲ್ಲೆಯನ್ನು ಒಡೆದ್ಬಿಟ್ಟು ಪ್ರತ್ಯೇಕ ಆಗ್ತೀವಿ ಅಂತ ಹೇಳಿದ್ರು. ಈ ರಿಪಬ್ಲಿಕ್ ಆಫ್ ಕನಕಪುರಕ್ಕೆ ಯಾವ ಸಂದೇಶ ಈ ಚುನಾವಣಾ ಫಲಿತಾಂಶ ಕೊಟ್ಟಿದೆ?
ಹಾ, ಇವತ್ತು ನೋಡಿ ಅವರ ನಡವಳಿಕೆ ಬಗ್ಗೆ ಸದಾ ನಾವು ನಮ್ಮದೇ ನಡೆಯುತ್ತೆ ಅಂತಕ್ಕಂಥದ್ದು ಏನಿತ್ತು ಅವರಿಗೆ, ಅವ್ರು ಮಾಡಿದ್ದೇ ತೀರ್ಮಾನಗಳು ಅಂತ ಹೇಳಿ ಜನ ಇವತ್ತು ಉತ್ತರ ಕೊಟ್ಟಿದ್ದಾರೆ. ಒಟ್ಟಾರೆ ಬೆಂಗಳೂರು ಗ್ರಾಮಾಂತರ ವಿಧಾನ ಲೋಕಸಭಾ ಕ್ಷೇತ್ರ ಬೇರೆ, ಕನಕಪುರದಲ್ಲಿ ಅವರ ಕ್ಷೇತ್ರ ಏನಿದೆ ಆ ಕ್ಷೇತ್ರದ ಜನತೆನೇ ಇವತ್ತು ಈ ಅಣ್ಣ ತಮ್ಮಂದಿರ ಒಂದು ದೌರ್ಜನ್ಯ ಏನಿದೆ ಅದಕ್ಕೆ ಇವತ್ತು ನಾವು ಸರಿಯಾದ ರೀತಿಯ ಒಂದು ನಾವು ಕೆಲಸವನ್ನು ನಿರ್ವಹಣೆ ಮಾಡಿದ್ರಿಂದ ಈ ಚುನಾವಣೆಯಲ್ಲಿ ಅಣ್ಣ ತಮ್ಮಂದಿರ ಮೇಲಿದ್ದಂಥ ಆಕ್ರೋಶವನ್ನ ಕನಕಪುರದಲ್ಲೇ ಇವತ್ತು ಜನತೆ ವ್ಯಕ್ತಪಡಿಸಿದ್ದಾರೆ ಮತದಾನದ ಮುಖಾಂತರ. ನಾನು ಅವರಿಗೆ ಈಗಲೂ ಹೇಳ್ತೇನೆ, ಅವರಲ್ಲಿರ್ತಕ್ಕಂಥ ಈ ಉದ್ದಟತನ, ಅವ್ರು ಮಾಡಿದ್ದೇ ಸರಿ ಅಂತಕ್ಕಂಥದ್ದೇನಿದೆ ಅದನ್ನ ಒಂದು ಬಾರಿ ಪರಾಮರ್ಶೆ ಮಾಡ್ಕೊಳ್ಳೋದು ಒಳ್ಳೇದವರು ಅನ್ನೋದು ನನ್ನ ಅಭಿಪ್ರಾಯ.
ಸಿದ್ದರಾಮಯ್ಯ ಅವ್ರಿಗೆ ಏನ್ ಸಂದೇಶ, ಡಿ ಕೆ ಶಿವಕುಮಾರ್ ಅವ್ರಿಗೆ ಏನ್ ಸಂದೇಶ ಈ ಫಲಿತಾಂಶ?
ಅವರಿಬ್ಬರು ನಾವ್ ಏನು ಮಾಡಿದ್ರು ಜನ ಒಪ್ಕೋತಾರೆ ಅನ್ನೋದಿತ್ತಲ್ಲ, ನಮ್ ಬಿಟ್ಟರೆ ಯಾರೂ ಇಲ್ಲ ಅಂತ ಹೇಳಿ, ಅದಕ್ಕೆ ಅವರವರ ಕ್ಷೇತ್ರದ ಮತದಾರರೇ ಇವತ್ತು ತೀರ್ಮಾನ ಕೊಟ್ಟಿದ್ದಾರೆ ಒಂದು. ಆಮೇಲೆ ಜಾತಿ ಜಾತಿಗಳನ್ನ ಒಡೆದು ಇವತ್ತು ರಾಜಕಾರಣ ಮಾಡ್ಲಿಕ್ಕೆ ಏನು ಮುಖ್ಯಮಂತ್ರಿಗಳು ಹೊರಟಿದ್ದಾರೆ, ಅದಕ್ಕೆ ಇವತ್ತು ಜನತೆಯ ಪ್ರತ್ಯುತ್ತರ ಏನಿದೆ ಅಂತಕ್ಕಂಥದ್ದನ್ನ ಅರಿತು ಇವತ್ತು ಸಮಾಜವನ್ನ ಒಳ್ಳೆಯ ರೀತಿಯಲ್ಲಿ ತೆಗೆದುಕೊಂಡು ಹೋಗ್ತಕ್ಕಂಥ ಆಡಳಿತ ವ್ಯವಸ್ಥೆಯನ್ನ ತರಲಿಕ್ಕೆ ಈಗಲಾದರೂ ಅವರ ಮನವರಿಕೆ ಮಾಡ್ಕೊಳ್ಳೋದು ಸೂಕ್ತ ಈ ಚುನಾವಣಾ ಫಲಿತಾಂಶದಿಂದ.
ಇಷ್ಟೇ ಫ್ರಾಂಕ್ ಆಗಿ bjp ಬಗ್ಗೆನೂ ಉತ್ತರ ಕೊಡ್ತೀರಿ ಅಂತ ಹೇಳಿ ಕಡೆ ಪ್ರಶ್ನೆ ಕುಮಾರಸ್ವಾಮಿ ಅವರೇ, ಕಡೆ. ರೈಟ್ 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 ಇದು ಕುಮಾರಸ್ವಾಮಿ ಅವರ ಮೊದಲ ಪ್ರತಿಕ್ರಿಯೆ. ನಾನು ಕೇಳೋಣ ಅಂತಿದ್ದೆ, bjp ಬಗ್ಗೆನೂ ಇಷ್ಟೇ ಪ್ರಾಮಾಣಿಕವಾಗಿ ಹೇಳ್ತೀರಾ, ರಾಷ್ಟ್ರೀಯ ಮಟ್ಟದಲ್ಲಿ ಏನ್ ಸಂದೇಶ ಅಂತ?
ಅಲ್ಲ ನ- ಅಲ್ಲ, ನನಗೊಂದು ಪ್ರಶ್ನೆ ಬಾಕಿ ಇತ್ತು. ನನ್ನ ಪ್ರಶ್ನೆ ಇದ್ದದ್ದೇನಪ್ಪ ಅಂತಂದರೆ, ಈ ಗೆಲುವಿನ ಮುಖಾಂತರ ಮತ್ತು ಬೆಂಗಳೂರು ಗ್ರಾಮಾಂತರ ಮತ್ತು
ತುಮಕೂರು ಕೂಡ.
ಏನು ಚಿಕ್ಕ ಎಲ್ಲ ಎಲ್ಲ ವಿಚಾರಗಳಿಗೆ ಸಂಬಂಧಪಟ್ಟ ಉಪಮುಖ್ಯಮಂತ್ರಿ ಒಕ್ಕಲಿಗರ ನಾಯಕ ಯಾರು ಅಂತ ಸಂದೇಶ ರವಾನೆ ಆಯ್ತಾ ಅಂತ. ಒಕ್ಕಲಿ ಅದನ್ನು ಕುಮಾರಸ್ವಾಮಿ ಹತ್ರನ ಕೇಳಬೇಕಾಗಿತ್ತು.
ಸಂಗ್ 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 ಅದೇ ನಡೆದಿರೋದು, ಹಣಾಹಣಿ ಅದೇ
ಹಾ
ಅದು ಅದುವೇ
ನಡೆದಿರೋದು, ಅದೇ
ಸೂರಜ್ ಅಗ್ರ.
ಆಗಿರೋದು.
ನಡೆದಿರೋದಲ್ಲ. ಹ್ಮ್.
ಹ್ಮ್.
ಹರಿಯಾಣದಲ್ಲಿ ಈಗ ಮೇಲ್ನೋಟಕ್ಕೆ ಹಿನ್ನಡೆ ಕಾಣ್ತಾ ಇದೆ ಈ ನಾಲ್ಕು ರಾಜ್ಯಗಳಲ್ಲಿ, ದೊಡ್ಡ ಪ್ರಮಾಣದಲ್ಲಿ ಉತ್ತರ ಪ್ರದೇಶದಲ್ಲಿ, ಅದರ ನಂತರದಲ್ಲಿ ಮಹಾರಾಷ್ಟ್ರದಲ್ಲಿ.
ಅದರ ನಂತರದಲ್ಲಿ ಕರ್ನಾಟಕದಲ್ಲಿ ಮೇಲ್ನೋಟಕ್ಕೆ ಕಾಣ್ತಾ ಇದೆ ನಮಗೆ. ಉಳಿದಿದ್ದನ್ನ ಡೀಟೇಲ್ ರಿಸಲ್ಟ್ ಬಂದ ನಂತರ ಸ್ಪಷ್ಟತೆ ಸಿಗುತ್ತೆ, ಈಗಲೇ ಹೇಳೋಕ್ಕಾಗಲ್ಲ. ಈಗ ಕ್ಲಿಯರ್ ಮೆಜಾರಿಟಿ nda ಗೆ ಬಂದಿದೆ. ಮತ್ತೊಮ್ಮೆ ಮೋದಿ ಅನ್ನೋದಕ್ಕೆ ಜನ ಮನ್ನಣೆಯನ್ನ ಕೊಟ್ಟಿದ್ದಾರೆ.
ಪ್ರಹ್ಲಾದ್ ಜೋಶಿ ಅವರು ಇದ್ದಾರೆ, ಅವ್ರನ್ನ ಮಾತಾಡ್ತೀನಿ. Sir, first of all congratulation sir, ತಮಗೆ ಐದನೇ ಬಾರಿ ತಾವು ಗೆಲುವನ್ನು ಸಾಧಿಸಿದ್ರಿ ಸರ್.
ಜನರ ಒಂದು ಆಶೀರ್ವಾದ, ಜನತಾ ಜನಾರ್ದನನ ಆಶೀರ್ವಾದ ಮತ್ತು ನಮ್ಮ ಕಾರ್ಯಕರ್ತರ ಪರಿಶ್ರಮ, ನಮ್ಮ ಎಲ್ಲ ನಾಯಕರ ಒಂದು ಸಹಕಾರದಿಂದಾಗಿ ಈ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಾರ್ಟಿ ಐದನೇ ಬಾರಿಗೆ ನಾವು ಗೆಲುವನ್ನು ಸಾಧಿಸಿದ್ದೇವೆ. ನಾನು ಎಲ್ಲ ಜನರಿಗೆ ಕೃತಜ್ಞತೆಗಳನ್ನು ಅರ್ಪಿಸ್ತೇನೆ.
ಓವರ್ ಆಲ್ ನೋಡೋದಾದ್ರೆ ಒಂದು ಅಪೇಕ್ಷೆ ಕಡಿಮೆ ಆಗಿದೆ.
ಇಡೀ ದೇಶ ಮತ್ತು ರಾಜ್ಯದಲ್ಲಿ ನಮ್ಮ ನಿರೀಕ್ಷೆಗಿಂತ ಕಮ್ಮಿ ಆಗಿದೆ. ಆದರೆ ವಿಶೇಷವಾಗಿ ಉತ್ತರ ಭಾರತದಲ್ಲಿ, ಉತ್ತರ ಪ್ರದೇಶದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಮತಗಳ ಎಣಿಕೆ ಬಾಕಿ ಇದೆ. ಹಾಗಾಗಿ ಮುಂದಿನ ಒಂದು ಒಂದೂವರೆ ಗಂಟೆ ನಂತರ ಸಮಗ್ರವಾದಂಥ ಚಿತ್ರಣ ಗೊತ್ತಾಗಲಿದೆ. ಆದರೆ ಓವರ್ ಆಲ್ ಇನಿಷಿಯಲ್ ಟ್ರೆಂಡ್ಸು ನಮಗೆ ಹಿನ್ನಡೆಯಾಗಿದೆ. ನಮ್ಮ ನಿರೀ ಆದರೆ nda ಎಸ್ ಎಚ್ ನಮಗೆ ಬಹುಮತ ಬಂದೇ ಬರ್ತದೆ. ಭಾರತೀಯ ಜನತಾ ಪಾರ್ಟಿ ನೇತೃತ್ವದಲ್ಲಿ ನಾವು ಸರ್ಕಾರ ರಚನೆ ರಚಿಸ್ತೀವಿ. ಆದರೆ ಒಟ್ಟು ಏನು ಎಲ್ಲೇ ತಪ್ಪು ಆಗಿದೆ, ಯಾವ ರಾಜ್ಯದಲ್ಲಿ ಎಷ್ಟು ಕಮ್ಮಿ ಆಗಿದೆ, ಇದನ್ನೆಲ್ಲ ನೋಡಿ ನಂತರ ಮಾತಾಡ್ತೇವೆ.
ಒಂದ್ ಕಡೆ ಗ್ಯಾರಂಟಿಗಳದ್ದು ಎಫೆಕ್ಟ್ ಆಯ್ತು ಅಂತೀರಾ ಸರ್?
ಗ್ಯಾರಂಟಿ ಇಫೆಕ್ಟ್ ಹತ್ತು ಹತ್ತು ಗೆದ್ದಿದ್ದಾರೆ congress ನವರು.
ಇದಿಷ್ಟು ಪ್ರಹ್ಲಾದ್ ಜೋಶಿ ಅವರ ಮಾತು. ಕ್ಯಾಮ್ರಾ ಪರ್ಸನ್ ವಿನಾಯಕ್ ಪೂಜಾರ್ ಜೊತೆ ಪ್ರಕಾಶ್ ಹಿರೇಮಠ, republic kannada, ಹುಬ್ಬಳ್ಳಿ.
ನಿಮ್ಮನ್ನ ಕಳಿಸ್ಕೊಡೋಕ್ ಮುಂಚೆ ಒಟ್ಟಾರೆಯಾಗಿ ಈಗ ಕಾಣಕ್ ಸಿಗ್ತಾ ಇರುವ ಫಲಿತಾಂಶಗಳು, ಇದರ ಆಧಾರದ ಮೇಲೆ ಯಾರು ಏನನ್ನ ಇದರಿಂದ ಕಲ್ತ್ಕೊಳ್ಬೇಕಾದ ಪಾಠಗಳು.
ನಾನು ಆರಂಭದಲ್ಲೇ ನನ್ನ ಒಂದು ಅಂಕಣ ಬರಹದಲ್ಲಿ ಹೇಳಿದ್ದೆ, ಈ ಚುನಾವಣೆ ಮೋದಿ ಯುಗದ ಅಂತ್ಯೋದಯವ.
ಹ್ಮ್
ಮೋದಿ ಬಹುಶಃ ಉತ್ತರ ಸಿಗ್ತಾ ಇದೆ. ಮೋದಿ ನರೇಂದ್ರ ಮೋದಿ ಅನ್ನೋ ವ್ಯಕ್ತಿ ಇನ್ನೇನು ಸಾಬೀತು ಮಾಡೋದೇನು ಉಳಿದೇ ಇರಲಿಲ್ಲ. ಯಾ ಭಾರತದ ಯಾವ ರಾಜಕಾರಣಿ ಕೂಡ ಒಂದು ರಾಜ್ಯದ ಮುಖ್ಯಮಂತ್ರಿಯಾಗಿ ಹದಿಮೂರು ವರ್ಷ, ಇಂಥ ದೊಡ್ಡ ರಾಷ್ಟ್ರದ ಪ್ರಧಾನಮಂತ್ರಿಯಾಗಿ ಹತ್ತು ವರ್ಷ, ಈ ಥರದ ದಾಖಲೆಯನ್ನು ಯಾರೂ ಮಾಡಿರಲಿಲ್ಲ. ಮೇಲ್ಜಾತಿ ಮೇಲ್ವರ್ಗ ರಾಜವಂಶದ ಹಿನ್ನೆಲೆ ಇಲ್ಲದೆ ಇರೋ ವ್ಯಕ್ತಿ, ಎರಡು ಸಾವಿರದ ಒಂದು ಅಕ್ಟೋಬರ್ ನಾಲ್ಕರವರೆಗೂ ಒಂದು ಗ್ರಾಮ ಪಂಚಾಯತಿ ಮೆಂಬರ್ ಆಗಿಲ್ಲದೆ ಇರೋ ವ್ಯಕ್ತಿ, ಸ್ವಂತ ಬ್ಯಾಂಕ್ ಅಕೌಂಟು ಸ್ವಂತ ಮನೆ ವಿಳಾಸ ಇಲ್ದಿರೋ ವ್ಯಕ್ತಿನ ನಮ್ಮ ದೇಶದ ಜನ ಪುರಸ್ಕರಿಸ್ತಾರೆ, ಆತನ ನಾಯಕತ್ವದಲ್ಲಿ ಏನೋ ವಿಶಿಷ್ಟವನ್ನು ಗುರುತಿಸ್ಬಿಟ್ಟು ಮನ್ನಣೆ ಕೊಡ್ತಾರೆ ಅನ್ನೋದಿದೆಯಲ್ಲ, ಅದು ನಮ್ಮ ಪ್ರಜಾಪ್ರಭುತ್ವದ ಗೆಲುವು. ಇನ್ನು ಮೋದಿ ಇನ್ನೇನು ಪ್ರೂವ್ ಮಾಡಬೇಕಾಗಿಲ್ಲ, ಇನ್ಯಾರು ಅವ್ರ ಕಾಂಪಿಟೇಟರ್ಸೇ ಇಲ್ಲ. ಬಹುಶಃ ಈ ಹಿನ್ನಡೆಯನ್ನು ಅದರ ನೈತಿಕ ಹೊಣೆಯನ್ನು ಹೊತ್ಬಿಟ್ಟು ತಾವೇ ಪ್ರಧಾನಮಂತ್ರಿ ಪದವಿ ಬೇಡ ಅಂದ್ರೂ ಆಶ್ಚರ್ಯ ಇಲ್ಲ.
ಓ
ಮೋದಿಗೆ ಆ ಥರದೊಂದು ಜಾಯಮಾನ ಇದೆ, ಅದನ್ನು ನಾನು
ಓಕೆ,
ಹಂಗ ಅನ್ಸತ್.
ನಿರೀಕ್ಷಿಸ್ತಾ ಇದ್ದೀನಿ.
ರೈಟ್ ರೈಟ್ ರೈಟ್
ವರ್ಷ ಆಗುತ್ತೆ ಸರ್ ಅವ್ರಿಗೆ, ಯಶ್ಮಾ ಸರ್, ಸೆಪ್ಟೆಂಬರ್ಗೆ ಎಪ್ಪತ್ತೈದು ವರ್ಷ ಆಗುತ್ತೆ ಅವರೇ ಮಾಡಿರುವಂಥ ನಿಮ್ಮ ನಿಯಮಾವಳಿ.
ಅದು
ಅದು ಎಪ್ಪತ್ತೈದು ಆದ್ಮೇಲೆ ಕಂಟಿನ್ಯೂ ಆಗ್ತಾರಾ?
ಈಗೇನು rahul gandhi ನೀವು ಪ್ರಧಾನಿ ಮಾಡ್ತೀರಾ? ಅದೇಳಿ ನೀವು ಮಾಡ್ತೀರಾ?
ನಮ್ಮ ನಮ್ಮ ಇಂಡಿಯಾ ಒಕ್ಕೂಟ ಒಪ್ಪಿದ್ರೆ ಒಪ್ಪಿದ್ರೆ rahul gandhi ಪ್ರಧಾನಮಂತ್ರಿ ಮಾಡ್ತೀವಿ.
ಯಾರು ಮಾಡಿದ್ರೆ?
ಇಂಡಿ ಒಕ್ಕೂಟ ಒಪ್ಬೇಕು ಅಂತ ಹೇಳ್ತಾರೆ.
ಈ ಅಲ್ಲ, ಈ ಈ ಪ್ರಶ್ನೆ ಈ ಅರ- ಅರವಿಂದ್
ಎಲ್ಲ ಸೇರ್
ಇಂಡಿ ಒಕ್ಕೂಟ ಒಪ್- ಒಪ್ಕೊಳ್ತಾ?
ಕೇಜ್ರಿವಾಲ್ ಸೂರಜ್ ಸೂರಜ್ ಅರವಿಂದ್ ಅರವಿಂದ್ ಕೇಜ್ರಿವಾಲ್ ಅವರು ಅಲ್ಲ, ಅರವಿಂದ್ ಕೇಜ್ರಿವಾಲ್ ಅವರು ಈ ಪ್ರಶ್ನೆ ಎತ್ತಿದಾಗಲೇ ಮೋದಿನ ಮತ್ತೆ ಪ್ರಧಾನಿ ಅನ್ನೋದು ಪರೋಕ್ಷವಾಗಿ ಒಪ್ಕೊಂಡ್ಬಿಟ್ಟಿದ್ರು.
ಜಯಪ್ರಕಾಶ್ ಜಯಪ್ರಕಾಶ್, ಇಂಡಿ ಒಕ್ಕೂಟ ಒಪ್ಕೊಳ್ತಾ ಅಂತ ಪ್ರಶ್ನೆ.
ಕಡಾಡಿ ಸರ್,
ಅವ್ರು ರಿಟೈರ್ಮೆಂಟ್ ಯಾವಾಗ ಅಂತ ಕೇಳಿದ್ರೆ ಅವ್ರು ಮತ್ತೆ ರೀಅಪಾಯಿಂಟ್ಮೆಂಟ್ ಆಗುತ್ತೆ ಅಂತ ಒಪ್ಕೊಂಡ್ಬಿಟ್ಟಿದ್ರು ನೀವೇ.
ಭಯ ಇರೋದು ಮೋದಿ ಅವ್ರದ್ದು. ಅದಕ್ಕಾಗಿ ಅವರು ಭಾಳ ಬೇಗ ರಿಟೈರ್ಡ್ ಆಗ್ಬೇಕಂತ ಪಾಪ ಅವರೆಲ್ಲ ಬಯಸ್ತಾ ಇದ್ದಾರೆ ಅಷ್ಟೇ, ಬೇರೆ ಏನಿಲ್ಲ ಅವರು.
ಪಾಪ ಅವ್ರ ಗುರುಗಳಾದಂತ ಅದ್ವಾನಿ ಅವ್ರನ್ನ ಅವ್ರು ಬಿಟ್ಟಿಲ್ಲ.
ಅಲ್ಲಲ್ಲ, ಅವರ ನೋಡ್ರಿ, ಯಾರ್ಯಾರು ಈಗ ಆ ಕಾ- ಆಯಾ ಕಾಲಘಟ್ಟದಲ್ಲಿ ನೇತೃತ್ವ ಅನ್ನುವಂಥದ್ದು ಅವತ್ತಿನ ಪರಿಸ್ಥಿತಿ ನಿರ್ಣಯ ಮಾಡ್ತದೆ.
ಸರ್, ಅವ್ರು ಕೊಟ್ಟಿರೋ ನಿದರ್ಶನ ನಿಮ್ಗೆ ಹೇಳ್ತಾ ಇದೀವಿ ಅಷ್ಟೇ.
ಯಾರೋ ಬಂದು ನಿರ್ಣಯ ಮಾಡುವಂತ
ನಿನ್ನೆ ತನಕ ನೀವು
ರಿಸಲ್ಟ್ ಬಂದಾಗಲೂ ಕೂಡ ಇವ್ರ ಕ್ಯಾಂಡಿಡೇಟ್ ಯಾರು ಅಂತಕ್ಕಂಥ ಮಾತು
ಡಿ ಕೆ
ಮಾಡ್ಬೇಕು ಮಾಡ್ತಾ ಇರ್ತದೆ, ಅದನ್ನು ಸ್ವಾಗತ ಮಾಡ್ತೇನೆ.
ಓಕೆ, ಸಮೀಲ ಜಾಯ್ನ್ ಆಗಿದ್ದಾರೆ ನಮ್ಮ ಜೊತೆ. ಸಮೀಲ ಅವರ, ಬೆಳಗಿನಿಂದ ನೀವು ನೋಡ್ತಾ ಇದ್ರಿ ಅಂತ ಅಂದ್ಕೊಂಡಿದ್ದೀನಿ. ಸೊ, ನಿಮಗೆ ಈ ರಿಸಲ್ಟ್ ಎಷ್ಟು ನಿರೀಕ್ಷಿತ, ಎಷ್ಟು ಅನಿರೀಕ್ಷಿತ?
ಹಾ, ಇಲ್ಲ, ಎಕ್ಸಿಟ್ ಪೋಲ್ ವಿಚಾರ ಬಂದಾಗ ಆ, ನಾವು ಕೆಲವು ವಿಚಾರವನ್ನ ಮಾತಾಡಿದ್ವಿ. ನೀವು ಒಂದು ಮೇಜರ್ ಪಾಯಿಂಟನ್ನ ರೇಸ್ ಮಾಡಿದ್ರಿ. ಅದು ಮುಖ್ಯ ಪ್ರಶ್ನೆ ಎತ್ತಿದ್ದು ಸ್ಮಿತಾ.
ಓಕೆ.
ಒಂದು ವ್ಯಕ್ತಿಯ.